ನಿಮ್ಮ ಮಾಧ್ಯಮದವ್ರಿಗೆ ನಮಸ್ಕಾರ. ಪದೇ ಪದೇ ಇದೇ ಥರ 2-3 ಸಾರಿ ಮಾಡ್ತಾವ್ರು, ಏನು ಉದ್ದೇಶನೋ ಗೊತ್ತಿಲ್ಲ. ನಮ್ಮ ST Somashekhar ಸಾಹೇಬರು ಎಲ್ಲ ಜನ ನಮ್ಮವರೇ, ಎಲ್ಲ ಒಂದೇ ಅನ್ನೋ ಥರ ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಬರ್ತಾವ್ರೆ. ಅದರಲ್ಲಿ ಇವರು ಈ ಥರ ಗೊಂದಲ ಸೃಷ್ಟಿ ಮಾಡೋದ್ರಿಂದ ಏನು ಅರ್ಥ ಇಲ್ಲ. ಅವರು ಇದೇ ಥರ ಏನಾದರೂ ಮಾಡಿ ನಾವು ತೋರಿಸ್ಕೊಂಡಿದ್ರೆ ಭಾಳ ಚೆನ್ನಾಗಿರ್ತದೆ. ಇದೆಲ್ಲ ಕಾನ್ಸರ್ವೇಟಿವ್ ಮಾಡೋದು ಏನು ಅಷ್ಟೊಂದು ಚೆನ್ನಾಗಿರಲ್ಲ. ಎಲ್ಲ ಕೆಲಸ ಕಾರ್ಯಗಳೆಲ್ಲ ಭಾಳ ನೀಟಾಗಿ ಮಾಡ್ತಾವ್ರೆ. ಕೆಲಸ ಮಾಡೋಕ್ಕೆ ಹೋದವ್ರಿಗೆ ಕೋಪ್ರೇಷನ್ ಕೊಡಬೇಕೇ ಹೊರತು ಅವ್ರನ್ನ ಮನಸ್ಸನ್ನು ಮುರಿಬಾರ್ದು, ಮನಸ್ಸು ಮುರಿಬಾರ್ದು. ಹಾಗಾಗಿ ಈಗ ಹಿಂಗೆಲ್ಲ ಗೊಂದಲ ಮಾಡ್ಕೊಂಬಂದು ಬಂದರೆ ಅವ್ರು ಕೆಲಸ ಮಾಡೋಕ್ಕೆ ಹುರುಪು ಎಲ್ಲಿ ಬರ್ತದೆ? ಇನ್ನು ನಾನು ನಮ್ಮವರು, ನನ್ನ ಜನ, ನನ್ನ ಕ್ಷೇತ್ರ ಅಂತ ಸಾಹೇಬರು ಒದ್ದಾಡ್ತಾರೆ ದಿನ ಡೈಲಿ. ಅವ್ರಿಗೆ ನಾವೆಲ್ಲ ಸೇರಿ ಕೋಪ್ರೇಷನ್ ಕೊಡಬೇಕು. ಇಲ್ಲ ಕೊಡೋಕ್ಕಾಗದಿದ್ರೆ ನಾವು ಹೇಳೋರು ಏನಾದರೂ ಒಂದು ಉಚ್ಚಾಟನೆ ಮಾಡಿ ತೋರಿಸ್ಬೇಕು ಜನಗಳಿಗೆ. ಅದು ಬಿಟ್ಬಿಟ್ಟು ಅವ್ರ ಮುಖ ಮುರಿದ್ರೆ ಅದು ಸರಿ ಅನ್ಸಲ್ಲ.
ಈಗ 2 ತಿಂಗಳಿಂದ ನೀರಿನ ಸಮಸ್ಯೆ ಇದೆ ಅಂತ ಜನಗಳಲ್ಲಿ ಆರೋಪ ಮಾಡ್ತಾರೆ.
ಇದೆ ಸರ್, ಈಗ ಕಾವೇರಿ ನೀರು ತಂದಿದ್ದಕ್ಕೆ ಸಮಸ್ಯೆ ಅಂತಾರೆ. ಕಾವೇರಿ ನೀರೇ ತರಲಿಲ್ಲ ಅಂದ್ರೆ ಬೋರಲ್ಲಿ 1000 ಅಡಿ ಕೊರೆದ್ರು ನೀರು ಬರ್ತಾ ಇಲ್ವಲ್ಲ, ಏನು ಮಾಡ್ತಿದ್ರು? ಈಗ ನೀರು ಸಾವಿರಾರು ಕೋಟಿ ತಂದು ನೀರನ್ನು ಕೊಟ್ಟರು, ನೀರಿನ ಸಮಸ್ಯೆ ಇರೋದಕ್ಕೆ ಅಲ್ವರಾ? ಈಗ ಸಾವಿರಾರು ಕೋಟಿ ತಂದು ನೀರನ್ನು ತಂದು ಕೊಟ್ಟರು 110 ವಿಲೇಜ್ಗೆ. ಕಾವೇರಿ ನೀರು ತಂದಿದ್ರೆ ಏನು ಕೇಳ್ತಿದ್ರಿ ನೀವು? 1000 ಅಡಿ ಕೊರೆದ್ರು ಕೂಡ ನೀರು ಬರ್ತಾ ಇಲ್ಲಪ್ಪ, ಏನು ಮಾಡ್ತಿದ್ರಿ ಅವಾಗ? ಇದೇ ಉತ್ತರ ಕೇಳ್ತಿದ್ರಾ? ಈಗ ನೀರು ಕೊಟ್ಟಿದ್ದೀವಿ, ಏನೋ ಕಷ್ಟನ ಸುಖನ ತಂದು ನಮ್ಮ ಸಾಹೇಬರು ಓಡಾಡಿ ಗಲಾಟೆ ಮಾಡಿ ಎಲ್ಲರ ಹತ್ರ ಮಾತಾಡಿ 110 ವಿಲೇಜ್ಗೆ ನೀರು ತಂದು ಕೊಟ್ಟವ್ರೆ. ಅದನ್ನು ಉಪಯೋಗಿಸ್ಕೊಳ್ಳೋದು ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ನೀರೇ ಇಲ್ಲ ನೀರೇ ಇಲ್ಲ ಅಂದ್ರೆ ನೀರು ಬೋರು 1000 ಅಡಿ ಕೊರೆದ್ರೂ ನೀರು ಬರಲ್ಲ. ಕಾವೇರಿ ನೀರು ತಂದಿದ್ರೆ 1000 ಅಡಿ ಕೊರೆದ್ರು ನೀರು ಬರಲ್ಲ ಅಂದ್ರೆ ಅವಾಗ ಏನು ಮಾಡ್ತಿದ್ರಿ ನೀವು? ಏನು ಯಾರನ್ನ ಕೇಳ್ತಿದ್ರಿ? ಹೌದಾ? ಹೌದು ತಾನೆ?